ನಮ್ಮ IPL 2025 ವರದಿಗೆ ಸುಸ್ವಾಗತ. ಮಾರ್ಚ್ 23, 2025ರಂದು ಚೆನ್ನೈನ ಐಕಾನಿಕ್ ಮಾ ಚಿದಂಬರಂ ಕ್ರೀಡಾಂಗಣದಲ್ಲಿ ನಡೆದ ರೋಮಾಂಚಕ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಮುಂಬೈ ಇಂಡಿಯನ್ಸ್ ತಂಡವನ್ನು ಎದುರಿಸಿತು. ಈ ರೋಮಾಂಚಕಾರಿ ಪಂದ್ಯದ ಪ್ರಮುಖ ಕ್ಷಣಗಳನ್ನು ಮತ್ತೆ ಅನುಭವಿಸೋಣ. ಟಾಸ್ ಗೆದ್ದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವು ಋತುರಾಜ್ ಗಾಯಕ್ವಾಡ್ ನೇತೃತ್ವದಲ್ಲಿ ಚೆಪಾಕ್ ಪಿಚ್ ಪರಿಸ್ಥಿತಿಯನ್ನು ಬಳಸಿಕೊಳ್ಳುವ ಗುರಿಯೊಂದಿಗೆ ಮೊದಲು ಫೀಲ್ಡಿಂಗ್ ಆಯ್ಕೆ ಮಾಡಿತು. ರೋಹಿತ್ ಶರ್ಮಾ ನೇತೃತ್ವದ ಮುಂಬೈ ಇಂಡಿಯನ್ಸ್ ತಂಡವು ತಮ್ಮ ಇನ್ನಿಂಗ್ಸ್ ಅನ್ನು ಎಚ್ಚರಿಕೆಯಿಂದ ಪ್ರಾರಂಭಿಸಿತು. ಆದಾಗ್ಯೂ, ಸಿಎಸ್‌ಕೆ ಬೌಲರ್ಗಳು ಆರಂಭಿಕ ಒತ್ತಡವನ್ನು ಹೇರಿದರು, ಇದರಿಂದಾಗಿ ವಿಕೆಟ್ಗಳು ಬೇಗನೆ ಬಿದ್ದವು. ರೋಹಿತ್ ಶರ್ಮಾ ರನ್ ಗಳಿಸದೆ ನಿರ್ಗಮಿಸಿದರು ಮತ್ತು ಮೇ 5ನೇ ಓವರ್ನಲ್ಲಿ 3 ವಿಕೆಟ್ಗಳಿಗೆ 36 ರನ್ ಗಳಿಸಿತು. ಕುಸಿತದ ನಡುವೆ ಸೂರ್ಯಕುಮಾರ್ ಯಾದವ್ 25 ಎಸೆತಗಳಲ್ಲಿ 31 ರನ್ ಗಳಿಸಿ ಇನ್ನಿಂಗ್ಸ್ ಅನ್ನು ಬಲಪಡಿಸಿದರು. ಅವರಿಗೆ ನಮನ್ ಧೀರ್ ಬೆಂಬಲ ನೀಡಿದರು, ಅವರು 17 ರನ್ಗಳ ಕೊಡುಗೆ ನೀಡಿದರು. ಆದರೆ ನಿಯಮಿತ ಮಧ್ಯಂತರದಲ್ಲಿ ವಿಕೆಟ್ಗಳು ಬೀಳುತ್ತಲೇ ಇದ್ದವು. ಗಮನಾರ್ಹ ಪರಿಣಾಮ ಬೀರುವ ಮೂಲಕ ಚೊಚ್ಚಲ ಆಟಗಾರ ನೂರ್ ಅಹ್ಮದ್ ಅದ್ಭುತ ಬೌಲಿಂಗ್ ಮಾಡಿ ಕೇವಲ 18 ರನ್ಗಳಿಗೆ 4 ವಿಕೆಟ್ಗಳನ್ನು ಕಬಳಿಸಿದರು. ಅವರ ಪ್ರದರ್ಶನವು 16ನೇ ಓವರ್ನಲ್ಲಿ 7 ವಿಕೆಟ್ಗಳಿಗೆ 118 ರನ್ಗಳೊಂದಿಗೆ ಮುಂಬೈ ತಂಡವನ್ನು ಸಂಕಷ್ಟಕ್ಕೆ ಸಿಲುಕಿಸಿತು. ಹಿನ್ನಡೆಗಳ ಹೊರತಾಗಿಯೂ ಮಿಚೆಲ್ ಸ್ಯಾಂಟ್ನರ್ ಮತ್ತು ಟ್ರೆಂಟ್ ಬೌಲ್ಟ್ ಅಮೂಲ್ಯವಾದ ರನ್ಗಳನ್ನು ಸೇರಿಸಿದರು. ಅವರ ಇನ್ನಿಂಗ್ಸ್ ಅಂತ್ಯದ ವೇಳೆಗೆ ಮುಂಬೈ ತಂಡದ ಮೊತ್ತವನ್ನು 9 ವಿಕೆಟ್ಗಳಿಗೆ 155ಕ್ಕೆ ತಲುಪಿಸಿದರು. 156 ರನ್ಗಳನ್ನು ಬೆನ್ನಟ್ಟಿದ ಸಿಎಸ್‌ಕೆ ಆರಂಭಿಕರಾದ ರಾಚಿನ್ ರವೀಂದ್ರ ಮತ್ತು ರಾಹುಲ್ ತ್ರಿಪಾಠಿ ಆತ್ಮವಿಶ್ವಾಸದಿಂದ ಪ್ರಾರಂಭಿಸಿದರು. ನಿರ್ದಿಷ್ಟವಾಗಿ ರವೀಂದ್ರ ಸೊಗಸಾದ ಹೊಡೆತಗಳನ್ನು ಆಡುತ್ತಾ ಅದ್ಭುತ ಸ್ಪರ್ಶದಲ್ಲಿ ಕಾಣಿಸಿಕೊಂಡರು. ರವೀಂದ್ರ 45 ಎಸೆತಗಳಲ್ಲಿ 65 ರನ್ಗಳು ಚೇಸ್ಗೆ ಆಧಾರವಾದರೆ, ನಾಯಕ ಗೈಕ್ವಾಡ್ 26 ಎಸೆತಗಳಲ್ಲಿ 52 ರನ್ಗಳು ಅಗತ್ಯವಾದ ಪ್ರಚೋದನೆಯನ್ನು ನೀಡಿತು. ಅವರ ಪಾಲುದಾರಿಕೆ ಸಿಎಸ್‌ಕೆಗೆ ಭದ್ರ ಬುನಾದಿ ಹಾಕಿತು. ಟ್ರೆಂಟ್ ಬೌಲ್ಟ್ ಮತ್ತು ಜೋಫ್ರಾ ಆರ್ಚರ್ ಶಿಸ್ತಿನಿಂದ ಬೌಲಿಂಗ್ ಮಾಡಿದರು, ನಿರ್ಣಾಯಕ ವಿಕೆಟ್ಗಳನ್ನು ಪಡೆದರು ಮತ್ತು ಒತ್ತಡವನ್ನು ಅನ್ವಯಿಸಿದರು. ಆದಾಗ್ಯೂ, ಗುರಿ ತಲುಪುವ ಹಂತದಲ್ಲಿತ್ತು ಮತ್ತು ಸಿಎಸ್‌ಕೆನ ಅನುಭವಿ ಪ್ರಚಾರಕರು ಅವರನ್ನು ಗೆಲುವಿನ ಹತ್ತಿರಕ್ಕೆ ಕರೆದೊಯ್ದರು. ನಿರ್ಣಾಯಕ ಹಂತದಲ್ಲಿ ಬ್ಯಾಟಿಂಗ್ ಮಾಡಿದ ಎಂಎಸ್ ಧೋನಿ ತ್ವರಿತ ಪ್ರದರ್ಶನ ನೀಡಿ ಸಿಕ್ಸರ್ ಬಾರಿಸಿ ಗೆಲುವಿನ ರೂವಾರಿಯಾದರು. ಇದು ತವರಿನ ಪ್ರೇಕ್ಷಕರನ್ನು ಸಂತೋಷಪಡಿಸಿತು.